ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ ತ್ರೀ. ನಾನು ಮದುವೆಯಾಗಿರುವುದು ನಮ್ಮ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು. ಸದ್ಯಕ್ಕೆ ನನ್ನಲ್ಲಿ ಪ್ರೀತಿ ಪ್ರೇಮಗಳಿಗೆ ಸಮಯವಿಲ್ಲ ಹಾಗೂ ನಂಬಿಕೆಯೇನೂ ಇಲ್ಲ. ನಾವಿಬ್ಬರೂ ಅಪ್ಪ ಅಮ್ಮನ ಎದುರು, ಸಂಬಂಧಿಕರಿಗೆ ಹಾಗೂ ಸಮಾಜದ ಮುಂದೆ ಅಷ್ಟೇ ದಂಪತಿಗಳು. ನಾನು ಮುಂದಿನ ವರುಷ ಅಮೆರಿಕಾಗೆ ಹೋಗಬೇಕೆಂದಿರುವೆ. ಆಗ ನೀವು ನನ್ನೊಂದಿಗೆ ಬನ್ನಿ. ಅಲ್ಲೇ ನೀವು ಒಂದು ಕೆಲಸ ಹುಡುಕಿಕೊಳ್ಳಬಹುದು. ನಂತರ ಇಬ್ಬರು ನಮ್ಮ ಈ ಬಂಧನದಿಂದ ಮುಕ್ತರಾಗೋಣ. ನಾನೇ ನಿಮಗೆ ಡಿವೋರ್ಸ್ ಕೊಟ್ಟು ಸ್ವತಂತ್ರನಾಗುತ್ತೇನೆ. ಸದ್ಯಕ್ಕೆ ನಾವಿಬ್ಬರೂ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಎಂದು ನಮ್ಮ ತಂದೆ ತಾಯಿಗೆ ಮನವರಿಕೆ ಆಗುವಂತೆ ನಡೆದುಕೊಳ್ಳೋಣ. ಏಕೆಂದರೆ ಅವರಿಗಾಗಿಯೇ ಮದುವೆಯಾಗಿದ್ದು. ಅವರು ಸಂತೋಷದ ಸಂತೋಷದಿಂದ ಇರಬೇಕು ಅಲ್ಲವಾ? ಅವನು ಮಾತುಗಳನ್ನು ಕೇಳಿ ಕೋಪದಿಂದ ಕುದಿಯುತ್ತಾ ಮನದಲ್ಲಿ, ಹೆಸರಿಗೆ ಮದುವೆ ಆಗಿದ್ದರೆ ನಾನೇ ಏಕಾಗಬೇಕಿತ್ತು? ಇವನಿಗೆ ಬೇರೆ ಹುಡುಗಿ ಸಿಗುತ್ತಿರಲಿಲ್ಲವಾ? ನಾನೇ ಬೇಕಿತ್ತಾ? ಎಲ್ಲಾದರೂ ಕಣ್ಣು ಕಾಣದ ಇಲ್ಲವೇ ಮಾತು ಬಾರದವರನ್ನು ಮದುವೆಯಾಗಿದ್ದರೆ ಅಂತಹವರ ಬಾಳಾದರೂ ಬೆಳಗುತ್ತಿತ್ತು. ನನಗೆ ಗಂಟಾಕಿಕೊಂಡ. ಒಟ್ಟಿನಲ್ಲಿ ಅಮ್ಮ ಅಪ್ಪ ನನ್ನ ಕತ್ತಲೆ ಕೋಣೆಗೆ ನೂಕಿದರು. ನನ್ನ ಕರ್ಮ, ನನ್ನ ಜೀವನದಲ್ಲಿ ಇನ್ನೂ ಏನೇನು ನೋಡಬೇಕಾಗಿದೆಯೋ ಎಂದುಕೊಳ್ಳುತ್ತಾ ರೊಚ್ಚಿಗೆದ್ದಂತೆ ಅವಳ ಮನಸ್ಸು ಮೌನವಾಗಿ ನಿಸ್ಸಹಾಯಕತೆಯಿಂದ ರೋದಿಸುತ್ತಿತ್ತು. ಇವನು ಅಮೆರಿಕ ಹೋಗುವನಂತೆ, ಇವನೊಂದಿಗೆ ನಾನೂ ಹೋಗಬೇಕಂತೆ. ನಾನೇನು ಬಿಟ್ಟಿ ಬಿದ್ದುವಿರು ಬಿದ್ದಿರುವೆ ಅಂದುಕೊಂಡಿರುವನೋ? ನನಗೆ ನನ್ನದೇ ಆದ ವ್ಯಕ್ತಿತ್ವವಿದೆ. ನನಗಾಗಿ ನನ್ನ ಬೇಸಿಗೆ ಶಿಬಿರವು ಕೈಬೀಸಿ ಕರೆಯುತ್ತಿದೆ. ಫುಲ್ ಟೈಮ್ ಸ್ವಯಂ ಸೇವಕಿಯಾಗಿ ಶಿಮ್ಲಾದಲ್ಲಿ ಅಥವಾ ಮನಾಲಿಯಲ್ಲಿ ನಾನು ಮನೆ ಮಾಡಿಕೊಂಡು ಇದ್ದರೆ ಆಯಿತು. ಲೆಕ್ಕ ಹಾಕಿದಳು. ಅಷ್ಟರಲ್ಲಿ ವಿಕಾಸ್ಗೆ ಅಂಜಲಿಯಿಂದ ಯಾವುದೇ ಉತ್ತರ ಬರದ ಕಾರಣ ತನ್ನ ಮಾತು ನಿಲ್ಲಿಸಿ ಅವಳೆಡೆಗೆ ಒಮ್ಮೆ ಮುಖ ತಿರುಗಿಸಿದನು. ಆಗಲೇ ಅವಳನ್ನು ಅವನು ಮೊದಲ ಬಾರಿ ಸರಿಯಾಗಿ ನೋಡಿದ್ದು. ಕಣ್ಣು ಬಿಡುತ್ತಾ ನೋಡುತ್ತಾ ಕಳೆದು ಹೋದನು. ತುಂಬ ಸೌಂದರ್ಯವತಿಯಾಗಿದ್ದಳು ಅಂಜಲಿ. ಅವನ ಮಾತಿಗೆ ಅಂಜಲಿಯು, ನಾನು ನಿಮ್ಮ ಯೋಜನೆಗೆ ಒಪ್ಪದಿದ್ದರೆ ಎಂದು ಪ್ರಶ್ನೆ ಮಾಡಿದಳು. ಅಂಜಲಿ, ನಾನೇನು ನಿಮ್ಮನ್ನು ಇಲ್ಲದ ಪ್ರೀತಿ ಆದರ ತೋರಿಸಿ ಎಂದು ಕೇಳುತ್ತಿಲ್ಲ. ಬರೀ ಮಾತನಾಡಲು ಆರಂಭ ಮಾಡಿದ್ದೇವೆ ಎಂದು ತಂದೆ ತಾಯಿಗಳಿಗೆ ತೋರಿಸಿದರೆ ಅವರಿಗೂ ನಂಬಿಕೆ ಹಾಗೂ ಖುಷಿಯಾಗುವುದು.
ಖುಷಿಯಂತೆ ಖುಷಿ, ನನ್ನ ಮನದ ನೆಮ್ಮದಿ ಕಿತ್ತುಕೊಂಡು ಇವನಿಗೆಂಥ ಖುಷಿ ಮನದಲ್ಲಿ ಅಂಜಲಿ ಕುದಿಯುತ್ತಿದ್ದಳು. ಮುಖ ಕೋಪದಿಂದ ಕೆಂಪಾಗುತ್ತಿತ್ತು. ಆದರೂ ವಿಕಾಸ್ಗೆ ಉತ್ತರ ಹೇಳುತ್ತಾ, ಸರಿ ಹಾಗೇ ಮಾಡೋಣ ಎಂದಳು. ನಿಮ್ಮ ಮನದಲ್ಲಿ ನನ್ನ ಬಗ್ಗೆ ಅನೇಕ ಪ್ರಶ್ನೆಗಳಿರಬಹುದು. ನಾನೀಗ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡಲಾರೆ. ನಮ್ಮ ನಿಮ್ಮ ತಂದೆ ತಾಯಿಗಳ ಸ್ನೇಹ ತುಂಬ ಹಳೆಯದು. ಅದಕ್ಕೆ ಬೆಲೆ ಕೊಟ್ಟಾದರೂ ನಾವು ಕೆಲವು ದಿನ ಚೆನ್ನಾಗಿ ಇರುವವರಂತೆ ನಟಿಸೋಣ. ಅವರ ನಂಬಿಕೆಯನ್ನು ಗೆದ್ದು ನಂತರ ನಮಗೇನು ಬೇಕೋ ಹಾಗೆ ನಾವು ಮಾಡಿಕೊಂಡರಾಯಿತು. ಇಬ್ಬರು ಪರಸ್ಪರ ಒಪ್ಪಿಕೊಂಡು ವಿಚ್ಛೇದನ ಪಡೆದು ಸ್ವತಂತ್ರರಾಗಿರೋಣ. ಅವನು ಸಂತೋಷದಲ್ಲಿ ನುಡಿದಾಗ ಅವಳು ಸರಿ ಎಂದಳು. ಅವರಿಗಾಗಿಯೇ ಅಲ್ಲವೇ ನಾವು ಮದುವೆಗೆ ಒಪ್ಪಿದ್ದು? ಅಂಜಲಿ ಮನದಲ್ಲಿ ಅಂದುಕೊಂಡಳು. ಹೌದು, ಈ ವಿಚಿತ್ರ ಮನುಷ್ಯ ಹೇಳುತ್ತಿರುವುದು ನಿಜವೇ. ಅಪ್ಪ ಅಮ್ಮ ತಾನೇ ಎಲ್ಲ ಹೊಂದಿಸಿ ಎಂಟು ದಿನ ಮದುವೆಗೆ ಇದ್ದಾಗ ನಿನ್ನ ಮದುವೆ ಇಂಥವನೊಂದಿಗೆ ಎಂದಿದ್ದರು. ತಾನು ಏನೆಂದು ಅಡ್ಡಬಾಯಿ ಹಾಕದಂತೆ ಮದುವೆಯ ಕರೆಯೋಲೆಯನ್ನೂ ಕೂಡ ಮಾಡಿಸಿ ಇಗೋ ನೋಡು ಎಂದು ಕೈಗಿತ್ತಿದ್ದರು. ನನಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಆಣೆ ಪ್ರಮಾಣಗಳಲ್ಲಿ ಮತ್ತು ಅವರ ಸೆಂಟಿಮೆಂಟಲ್ ಮಾತುಗಳಿಂದ ಅಂಜಲಿಯನ್ನು ಕಟ್ಟಿಹಾಕಿದ್ದರು. ಅವರ ಪ್ರೀತಿಯ ಮಾತುಗಳಿಗೆ ಮದುವೆಯಿಂದ ತಪ್ಪಿಸಿಕೊಳ್ಳದಂತೆ ಎಲ್ಲೂ ಓಡದಂತೆ ಮಾಡಿಹಾಕಿದ್ದರು. ಅಂಜಲಿಗೆ ಬೇರೆ ದಾರಿಯೇ ಇರಲಿಲ್ಲ. ಅದಕ್ಕೆ ವಿಕಾಸನ ಮಾತಿಗೆ ಕೊನೆಗೆ ಆಯಿತು ಎಂದು ಒಪ್ಪಿಗೆ ಸೂಚಿಸಿದಳು. ಅವನು ಮುಂದುವರೆದು, ಇದೆಲ್ಲ ಅಪ್ಪ ಅಮ್ಮನ ಎದುರು ಮಾಡುವ ನಾಟಕ ಮಾತ್ರ. ಹಾಗಂತ ನನ್ನ ಮೇಲೆ ಪ್ರೀತಿ ತೋರಿಸಿ ಮುಂದುವರಿಯಲು ಬರಬೇಡಿ ಎಂದು ಹೇಳುತ್ತಾ ಅವಳ ಮಾತಿಗೆ ಕಾಯದೆ ಗುಡ್ ನೈಟ್ ಎಂದು ತನ್ನ ಬದಿಯ ದೀಪ ಆರಿಸಿ ಅವನು ಮಲಗಿದ. ಅವನು ಮಲಗಿದ ರೀತಿಗೆ ವಿಚಿತ್ರ ಮನುಷ್ಯ ಎಂದುಕೊಂಡಳು. ನಂತರ ತಾನೂ ಮಲಗಿದಳು. ಮಾರನೆಯ ದಿನದಿಂದ ಅವಳು ಕಾಲೇಜಿಗೆ ಹೋಗಲಾರಂಭಿಸಿದಳು. ಅತ್ತೆ ಮಾವನನ್ನು ಮಗ ಸೊಸೆ ಹೊಂದಿಕೊಂಡಿಲ್ಲ ಎಂದು ಸಂದೇಹ ಕಾಡದಿರಲಿಲ್ಲ. ಆದರೂ ಗಂಡ ಹೆಂಡತಿ ಇಬ್ಬರೂ ಹೀಗೆ ಮಾತನಾಡಿಕೊಂಡರು. ಅಂಜಲಿ ಸುಂದರ, ಅಷ್ಟೇ ಜಾಣೆ. ಅವಳ ನಯ ವಿನಯಕ್ಕೆ ಸೋತು ನಮ್ಮ ವಿಕಾಸ್ ಅವಳಿಗೆ ಶರಣಾಗುತ್ತಾನೆ. ಇವಳ ಜಾಗದಲ್ಲಿ ಬೇರೆ ಹುಡುಗಿ ಬಂದಿದ್ದರೆ ಇಷ್ಟೊತ್ತಿಗೆ ಕಥೆನೇ ಬೇರೆ ಆಗಿರುತ್ತಿತ್ತು. ಇಂತಹ ಹುಡುಗಿ ನಮಗೆ ಸೊಸೆಯಾಗಿ ಸಿಕ್ಕಿದ್ದು ನಮ್ಮ ಭಾಗ್ಯವೇ ಸರಿ. ಇವಳಾದರೂ ನನ್ನ ಮಗನ ಮನಸ್ಸನ್ನು ಬದಲಾಯಿಸುವಳು ಎಂದುಕೊಂಡರು ಅತ್ತೆ ಮಾವ. ತಮ್ಮ ಮಗನನ್ನು ಸರಿಯಾದ ದಾರಿಗೆ ತರುತ್ತಾಳೆ ಎಂಬ ನಂಬಿಕೆ ಕಾಂಚನ ಮತ್ತು ರಘುಪತಿಯವರಲ್ಲಿ ಅನಿಸುತ್ತಿತ್ತು.
ಅವರು ಇಬ್ಬರು ಒಟ್ಟಾಗಿ ಮಗನನ್ನು ಕೂರಿಸಿಕೊಂಡು ಬುದ್ಧಿ ಹೇಳಿದರು. ಅದೆಷ್ಟೇ ಬುದ್ಧಿ ಹೇಳಿದರೂ ಅವನಿಗೂ ಕೇಳಿಸುತ್ತಿರಲಿಲ್ಲ. ಹುಡುಗಿ ಒಳ್ಳೆಯವಳು, ಹಿಂದಿನ ವಿಷಯಗಳನ್ನೆಲ್ಲ ಮರೆತು ಹೊಸ ಬಾಳು ಈ ಹುಡುಗಿಯೊಂದಿಗೆ ನಡೆಸೋ ಅಂತ. ಅದೇನು ವಿಕಾಸನ ಕಿವಿಗೆ ಹೋಗಿರಲಿಲ್ಲ, ಗಾಳಿಯಲ್ಲಿ ಲೀನವಾಗಿತ್ತು. ಅಂಜಲಿ ಒಳ್ಳೆಯ ಹುಡುಗಿ, ಹೇಗಾದರೂ ಮಗನ ಬಾಳು ಹಸನಾಗುವುದು ಎಂದುಕೊಂಡು ಮಗ ಸೊಸೆಗೆ ಸಮಯ ಕೊಟ್ಟು ಕಾದು ನೋಡಲು ನಿಶ್ಚಯಿಸಿದರು. ನಂತರವೂ ಒಂದಾಗದಿದ್ದರೆ ಏನಾದರೂ ಯೋಜನೆ ಎಳೆಯೋಣ ಎಂದುಕೊಂಡರು ದಂಪತಿಗಳು. ಕಾಲೇಜಿನಲ್ಲಿ ಹೇಮಾಳ ಗೆಳತಿಯರು ತುಂಬಾನೇ ರೇಗಿಸುತ್ತಿದ್ದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.